Hi my YouTube families, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಸೊ ನೋಡಿ, ಇದೇನಂತ ನೀವು ಗೆಸ್ ಮಾಡ್ಬೋದಾ, ಏನು ದೋಸೆ ಅಂತ? ಸೊ ಗೆಸ್ ಮಾಡೋದಾದ್ರೆ ಫಟಾಫಟ್ ಅಂತ ಕಮೆಂಟ್ ಮಾಡಿ. ಸೊ ನೀವು ಗೆಸ್ ಮಾಡೋಕ್ಕಾಗಲ್ಲ. ಸೊ ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಗೊತ್ತಾ? ದೋಸೆ ಅಂತೂ ಸೂಪರಾಗಿದೆ, ಅಲ್ಟಿಮೇಟಾಗಿ ಕಾಣ್ತಿದೆ, ಹಾಗೆ ಕಲರ್ಫುಲ್ಲಾಗಿ ಕಾಣ್ತಿದೆ. ಎಷ್ಟು ಚೆನ್ನಾಗಿರುತ್ತೆ ಈ ದೋಸೆ ಅಂದರೆ ತಿಂದೇ ಇರೋರು ಕೂಡ ಮಕ್ಕಳುಗಳು ಆರಾಮ್ಸೆ ತಿಂತಾರೆ. ಸೊ ಬನ್ನಿ ಫಟಾಫಟ್ ಅಂತ ನಾನು ಈ ವೆಜಿಟೇಬಲ್ ದೋಸೆನ ಹೇಗೆ ಮಾಡ್ತೀನಿ, ಅದಕ್ಕೆ ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ನಾನು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕರ್ಬೇವಿನ ಎಲೆ. ಕರ್ಬೇವಿನ ಎಲೆನ ನೀಟಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ನ ತುರ್ಕೋಬೇಕು, ಚಿಕ್ಕದು ಇದಿರುತ್ತಲ್ಲ ಅದರಲ್ಲಿ ತುರ್ಕೋಬೇಕು. ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಖಾರ ತಿನ್ನೋರು ಖಾರ ಯೂಸ್ ಮಾಡ್ಕೋಬೋದು, ಖಾರ ತಿನ್ನದೇ ಇರೋರು ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ಸೊ ಅದಾದಮೇಲೆ ಕ್ಯಾಬೇಜು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು ಎಲ್ಲನೂ ಅಷ್ಟೇ. ಸೊ ಅದನ್ನು ಕಾಯಿ ತುರಿ, ನಾನು ಯಾವಾಗಲೂ ಅಷ್ಟೇ ಕಾಯಿನ ಈ ಥರ ತುರಿದು ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ಈ ಥರ ಹಾಕ್ಕೊಂಡಿರ್ತೀನಿ. ಸೊ ಇದೆಲ್ಲವನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದು ಬೌಲ್ಗೆ ಹಾಕ್ಕೋಬೇಕು. ನಾನು ಫಸ್ಟೇ ಒಂದು ಬಟ್ಲಿಗೆ ನಾನು ಕ್ಯಾರೆ ಕ್ಯಾಬೇಜು ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೆ ಅಲ್ವಾ. ಸೊ ಅದಕ್ಕೆ ತುರ್ಕೊಂಡಿರೋಂಥ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಾಲ್ಟು, ಈರುಳ್ಳಿ, ಕರಿಬೇವಿನ ಎಲೆ ಇದೆಲ್ಲನೂ ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೊಬೇಕು ಹಾಕ್ಕೊಂಡು. ಆಮೇಲೆ ಕಾಯಿ ಹಾಕ್ಕೊಬೇಕು. ಯಾಕೆಂದರೆ ಫಸ್ಟು ಎಲ್ಲನೂ ಹಾಕ್ಕೊಂಡು ಲಾ ಕಾಯಿ ಹಾಕ್ಕೊಂಡು ಲಾಸ್ಟಲ್ಲಿ ಸಾಲ್ಟ್ ಹಾಕಿದ್ರೆ ಒಂಥರ ಸಾಲ್ಟಿ ಸಾಲ್ಟಿ ಅನ್ನಿಸ್ತದೆ ಅನ್ನೋದಕ್ಕೋಸ್ಕರ ಫಸ್ಟ್ ಅದನ್ನೆಲ್ಲ ಹಾಕ್ಕೊಂಡು ಅದಾದಮೇಲೆ ಕಾಯಿ ತುರಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ನಾನು ಫೈನಲಿ ಸ್ಟವ್ ಆನ್ ಮಾಡಿ ದೋಸೆ ಬ್ಯಾಟ್ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಗೊತ್ತಾ, ದೋಸೆ ಸರಿ ಸಖತ್ತಾಗಿತ್ತು. ಸೊ ತವ ಇಟ್ಕೊಂಡು ದೋಸೆ ಸರಿ ಹಾಕ್ತಾಯಿದ್ದೀನಿ, ನೋಡ್ತಿರ್ಬೋದು. ಈ ದೋಸೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಚಟ್ನಿನೇ ಬೇಕಾಗಿಲ್ಲ, ಆ ಥರ ಇರುತ್ತೆ. ಬಟ್ ಆದರೆ ನಾನೇನು ಮಾಡಿದೆ ಅಂದರೆ ನನ್ನ ಹಸ್ಬೆಂಡ್ಗೆ ಏನೇ ಮಾಡಿದ್ರು ಚಟ್ನಿ ಮಿಸ್ ಮಾಡ್ದೇ ಮಾಡಲೇಬೇಕು. ಅದೆಂಥ ವೆಜಿಟೇಬಲ್ ದೋಸೆ ಆದ್ರೂ ಅಷ್ಟೇ, ಪನ್ನೀರ್ ದೋಸೆ ಏನಾದರೂ ಅಷ್ಟೇ ಬೇಕೇ ಬೇಕು. ಸೊ ಹಂಗಾಗಿ ಮಾಡಿದೆ. ಸೊ ಈ ಥರ ದೋಸೆ ಹಾಕಾದ್ಮೇಲೆ ವೆಜಿಟೇಬಲ್ ಏನೇನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಅದನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಇದಾದಮೇಲೆ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ, ಎಡ್ಜಲ್ಲೆಲ್ಲ ನೀಟಾಗಿ ಬಾಯ್ಲ್ ಆಗಿದೆ. ಸೊ ಇನ್ನೊಂದು ಥರನೂ ಮಾಡ್ಬೋದು. ಲೋ ಫ್ಲೇಮಲ್ಲಿಟ್ಟು ದೋಸೆ ಫಾಸ್ಟ್ ಇಟ್ಟು ತವೆ ಬಿಸಿ ಆದಮೇಲೆ ದೋಸೆ ಹಾಕಿ, ಸೊ ಅದನ್ನು ಲೋ ಫ್ಲೇಮಲ್ಲಿಟ್ಟು ಅದು ದೋಸೆ ಬಾಯ್ಲ್ ಆದಮೇಲೆ ಅದ್ರ ಮೇಲೆ ನೀವು ವೆಜಿಟೇಬಲ್ ಹಾಕಿ ಆಮೇಲೆ ಬೇಕಾದ್ರೆ ನೀವು ಲಿಡ್ನ ಕ್ಲೋಸ್ ಮಾಡಿ ಕೂಡ ನೀವು ಬಾಯ್ಲ್ ಮಾಡ್ಬೋದು. ಹಾಫ್ ಬಾಯ್ಲು ಕಾಲು ಪರ್ಸೆಂಟ್ ಅಷ್ಟು ಬೆಂದಿರ್ತದೆ ಅಷ್ಟೇ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು. ಬಟ್ ತುಂಬಾ ಕ್ರಂಚಿ ಒಂಥರ ಕರುಮ್ ಕುರುಮ್ ಅಂತ ಇರ್ತದೆ. ಆ ಥರ ಇದ್ರೇ ಚೆಂದ. ಅದು ಹಬೆಲಿ ಬೆಂದಿರ್ತದಲ್ವ ವೆಜಿಟೇಬಲು, ಸೊ ಹಂಗಾಗಿ ಆ ಥರ ತಿನ್ನೋಕ್ಕೆ ನಂಗೆ ತುಂಬಾ ಇಷ್ಟ. ವೆಜಿಟೇಬಲ್ ನನಗೆ ಸ್ಟೀಮಲ್ಲಿ ಹಾಫ್ ಬಾಯ್ಲ್ ಬೆಂದಿದ್ರೆ ನಾನು ಆರಾಮಾಗಿ ತಿಂತೀನಿ. ಸ್ವಲ್ಪ ಬೆಂದಿಲ್ಲದೆ ಇದ್ದರೂ ಪರವಾಗಿಲ್ಲ, ಒಂದು ಐದು ನಿಮಿಷ ಹಬೆಲಿ ಬೆಂದ್ರೂ ನಾನು ಆರಾಮಾಗಿ ತಿಂತೀನಿ, ಅಷ್ಟು ಚೆನ್ನಾಗಿರುತ್ತೆ ವೆಜಿಟೇಬಲ್ಸು. ಸೊ ಹಂಗಾಗಿ ಸೊ ನೋಡಿ ಎರಡನೇ ದೋಸೆ ಕೂಡ ಹಾಕಿದೆ. ಸೊ ಸಖತ್ತಾಗಿ ಬಂದಿದೆ.
ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆಯೇ ಇದಕ್ಕೆ ನಾನೊಂದು ಚಟ್ನಿ ಕೂಡ ಮಾಡಿದ್ದೆ, ನಾನು ತೋರಿಸ್ತೀನಿ. ಇದನ್ನು ಬೇಗ ಬೇಗನೆ ಮಾಡ್ಕೋಬೋದು. ಒಂದೇ ಥರ ದೋಸೆ ತಿಂದು ತಿಂದು ಬೋರಾಗಿದೆ, ಅಪ್ಪ ಯಾರು ತಿಂತಾರೆ ಈ ಥರ ದೋಸೆ, ಪ್ಲೈನ್ ದೋಸೆ ಅನ್ನೋರು ಕೂಡ ಈ ಥರ ಮಾಡ್ಕೋಬೋದು. ಸೊ ನಾನಿವಾಗ ಚಟ್ನಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ಫ್ರೈ ಮಾಡೋಕ್ಕೆ ಎಷ್ಟು ಆಯಿಲ್ ಬೇಕು, ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೆ. ಸೊ ಆಯಿಲ್ ಹಾಕ್ಕೊಂಡ್ಮೇಲೆ ಕಡಲೆ ಬೀಜನ ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕು. ಹಾಗೆಯೇ ಒಣಮೆಣ್ಸಿನ್ಕಾಯಿ, ನಾನು ಖಾರ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡಿದ್ದೆ. ಸ್ವಲ್ಪ ಹುರ್ಗಡ್ಡೆ, ಅದು ಎಷ್ಟು ಲೋ ಫ್ಲೇಮಲ್ಲಿ ಇರಬೇಕು ಅಂದರೆ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟೇ ಇದನ್ನು ಫ್ರೈ ಮಾಡ್ಕೊಬೇಕು. ಏಕೆಂದರೆ ಫುಲ್ಲು ಸೀದೋಗ್ಬಿಡುತ್ತೆ ಒಂದು ಸಲ. ಹೆಂಗಾಗಿತ್ತು ನೋಡಿ, ಇವಾಗ ರೋಸ್ಟ್ ಆಗಿದೆ ಅಲ್ವಾ, ಇಷ್ಟರಲ್ಲೇ ಇರಬೇಕದು. ಒಂದು ಸಲ ರೋಸ್ಟ್ ಆಗಿಬಿಟ್ಟಿತ್ತು ಅದು. ನಾನು ಚಟ್ನಿ ಚೆನ್ನಾಗಿರುತ್ತೆ ಅಂತ ರುಬ್ಬಿದ್ದೆ, ಫುಲ್ಲು ಕೈ ಕೈ ಥರ ಆಗಿಬಿಟ್ಟಿತ್ತು. ಅಪ್ಪಾ ತಿನ್ನೋಕ್ಕೆ ಆಗ್ತಿರಲಿಲ್ಲ ಆ ಥರ. ಆವಾಗ ಗೊತ್ತಾಯಿತು ಲೋ ಫ್ಲೇಮಲ್ಲೇ ಯಾವುದನ್ನೇ ಆದರೂ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು ಅಂತ. ಸೊ ಅದಾದಮೇಲೆ ಕಾಯಿ ಸ್ವಲ್ಪ ಟೇಸ್ಟಿಗೆ ಸಾಕು, ಆ್ಯಕ್ಚುಲಿ ಇದು ಕಾಯಿನೇ ಹಾಕಲ್ಲ ನಾನು. ಸ್ವಲ್ಪ ಸಾಲ್ಟು, ಹಾಗೆಯೇ ಒಂದು ಮೂರು ಎಸಳು ಬೆಳ್ಳುಳ್ಳಿ, ಒಂದು ನಾಲ್ಕೈದು ಪೆಪ್ಪರು, ಕಾಲು ಸ್ಪೂನ ಸ್ಪೂನಷ್ಟು ಜೀರಿಗೆ, ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಸೊ ನೋಡಿ ಈ ಥರ ಕಲರ್ ಸಖತ್ತಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ. ಒಣಮೆಣ್ಸಿನ್ಕಾಯಿ, ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ರೆ ಗ್ಯಾಸ್ಟ್ರಿಕ್ ಅಲ್ವಾ, ಸೊ ಹಂಗಾಗಿ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ ಈ ಥರ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಚಟ್ನಿ ಅಂತ. ಸೊ ಈ ಕಡೆ ದೋಸೆ ಕೂಡ ರೆಡಿ ಆಯಿತು. ದೋಸೆ ರೆಡಿ ಆದಮೇಲೆ ಚಟ್ನಿ ಹಾಕ್ಕೊಂಡು ಬ್ಯಾಟಿಂಗ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಮೇಲ್ಗಡೆ ತುಂಬಾ ಕ್ರಿಸ್ಪಿ ಇದೆ, ಒಳಗಡೆ ಮಾತ್ರ ಫುಲ್ಲು ಸಾಫ್ಟ್. ಏಕೆಂದರೆ ಒಳಗಡೆ ವೆಜಿಟೇಬಲ್ ಇದೆ ಅಲ್ವಾ, ಮೇಲ್ಗಡೆ ಅಂದರೆ ತುಂಬ ಕ್ರಿಸ್ಪಿಯಾಗಿರುತ್ತೆ ದೋಸೆ. ಸೊ ಹಂಗಾಗಿ ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. ಸ್ಕೂಲಿಂದ ಬಂದಿದ್ರಲ್ವ, ಬೆಳಗ್ಗೆನೂ ಮಾಡ್ಕೊಂಡು ತಿಂದು ಬೇಕಾದ್ರೆ ಡೈಲಿ ನೀವು ಮಾಡಿಕೊಡಿ ದೋಸೆ ಇಡ್ಲಿ ಮಾತ್ರ ಬೇಡ ಅಂತನಲ್ಲ, ಮಿಸ್ ಮಾಡ್ದೇ ಅವರು ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ನಮ್ಗೆ ಅವ್ರಿಗೇನು ಇಷ್ಟ ಆಗುತ್ತೋ ಅದೇ ಥರನೇ ಮಾಡಿಕೊಡ್ತೀನಿ. ಮಾಡಿ ತುಂಬ ದಿನ ಆಗಿತ್ತಲ್ವ, ಸೊ ಹಂಗಾಗಿ ನಾನು ಈ ಥರ ಮಾಡಿದ್ದೆ. ಸೊ ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ತುಂಬಾ ಟೇಸ್ಟಿ ಅಂತೂ ತುಂಬಾ ಚೆನ್ನಾಗಿದೆ, ಸಖತ್ತಾಗಿರುತ್ತೆ. ಚಟ್ನಿನೇ ಬೇಕಾಗಿಲ್ಲ ನನಗೆ, ಚಟ್ನಿ ಬೇಕಾಗಿರಲಿಲ್ಲ, ಬಟ್ ಇರಲಿ ಅಂತ ಚಟ್ನಿ ಹಾಕ್ಕೊಂಡಿದ್ದೆ ಅಷ್ಟೇ. I hope ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.